ಗುರುಭ್ಯೋ ನಮಃ ಚತುರ್ಥಸ್ಕಂದ ಹದಿನೈದನೇ ಅಧ್ಯಾಯ ಶ್ರೀಮದ್ಭಾಗವತ ಪೃಥು ಚಕ್ರವರ್ತಿಯ ಜನನ ಮತ್ತು ಪಟ್ಟಾಭಿಷೇಕ ಮಹೋತ್ಸವ ಮೈತ್ರೇಯರು ಹೇಳುತ್ತಾರೆ ಅಥ ತಸ್ಯ ತಸನರ್ವಿಪ್ರೈರಪುತ್ರ ಮಹೀಪತೆ ಬಾಹುಭ್ಯ ಮಥ್ಯಮ್ಯಾ ಮಿಥುನಂ ಸಮ ಅನಂತರ ಆ ಮಹರ್ಷಿಗಳು ಪುತ್ರಹೀನಾಗಿದ್ದ ಆ ವೇನರಾಜನ ತೋಳುಗಳನ್ನು ಕಡೆದರು ಆಗ ಅವುಗಳಿಂದ ಒಂದು ಗಂಡು ಮಗು ಮತ್ತು ಒಂದು ಹೆಣ್ಣು ಮಗುವಿನ ಜೋಡಿಯು ಜನಿಸಿತು ಆ ಅವಳೀ ಸಂತಾನವನ್ನು ನೋಡಿ ಬ್ರಹ್ಮವಾದಿಗಳಾದ ಮಹರ್ಷಿಗಳು ಇದು ಭಗವಂತನ ಕಲೆ ಅಂಶಾವತಾರ ಎಂದು ತಿಳಿದು ಅತ್ಯಂತ ಸಂತುಷ್ಟರಾಗಿ ಹೀಗೆಂದರು ಏಷ ವಿಷ್ಣೋರ್ ಭಗವತಃ ಕಲಾಭುವನ ಪಾಲಿನಿ ಎಂಚ ಲಕ್ಷ್ಮ್ಯಾಹ सम्भूतिः पुरुषस्यानपायिनी अयं तु प्रथमो राज्ञां पुमान् प्रथयिता यशः पृथुर्नाम महाराजो भविष्यति पृथुश्रवाः इयं च सुदती देवी गुणभूषणाभूषणा अर्चिर्नाम वरारोह पृथुमेवावरुन्धती एष साक्षाद्धरेरंशो जातो लोकरि रक्षया ಈ ಯಂಚತತ್ಪರಾಹಿ ಜಗ್ನೇನ ಪಾಯಿನಿ ಈ ಗಂಡು ಮಗುವು ಭಗವಂತನಾದ ಶ್ರೀ ಮಹಾವಿಷ್ಣುವಿನ ಅಂಶದಿಂದ ಪ್ರಕಟವಾಗಿದೆ ಹಾಗೆಯೇ ಈ ಹೆಣ್ಣು ಮಗುವು ಆತನನ್ನು ಎಂದಿಗೂ ಅಗಲದೇ ಇರುವ ಪುತ್ರಿ ಪತ್ನಿಯಾದ ಶ್ರೀಲಕ್ಷ್ಮೀದೇವಿಯ ಅಂಶಾವತಾರವಾಗಿದೆ ಆ ಪುರುಷ ಶಿಶುವು ರಾಜರಿಗೆಲ್ಲ ಮೊದಲಿಗನಾಗಿ ತನ್ನ ಸುಕೀರ್ತಿಯನ್ನು ಎಲ್ಲೆಲ್ಲಿಯೂ ಪ್ರಥನ ಪಡಿಸುವುದರಿಂದ ಅಂದರೆ ವಿಸ್ತಾರ ಪಡಿಸುವುದರಿಂದ ಪೃಥು ಎಂಬ ನಾಮಧೇಯದಿಂದ ಅತ್ಯಂತ ವಿಖ್ಯಾತನಾಗುವನು ಪ್ರಖ್ಯಾತನಾಗುವನು ಅಂತೆಯೇ ಸುಂದರವಾದ ಹಲ್ಲುಗಳಿಂದ ಕೂಡಿ ಸದ್ಗುಣಗಳಿಂದ ಸುಭೂಷಿತೆಯಾಗಿ ದಿವ್ಯ ಪ್ರಕಾಶದಿಂದ ಬೆಳಗುತ್ತಿರುವ ಈ ಹೆಣ್ಣು ಮಗುವು ಅರ್ಚಿ ಎಂದರೆ ಪ್ರಕಾಶ ಎಂಬ ಹೆಸರಿನಿಂದ ಪ್ರಸಿದ್ಧಳಾಗಿ ಈ ಪೃಥು ಚಕ್ರವರ್ತಿಯನ್ನೇ ಅನುಸರಿಸುತ್ತಾ ಈತನ ಪಟ್ಟ ಮಹಿಷಿಯಾಗುವಳು ಪೃಥುವಿನ ರೂಪದಲ್ಲಿ ಶ್ರೀ ಸಾಕ್ಷಾತ್ ಶ್ರೀಮನ್ನಾರಾಯಣನ ಅಂಶವೇ ಲೋಕ ರಕ್ಷಣೆಗಾಗಿ ಜನಿಸಿದೆ ಹಾಗೆಯೇ ಅರ್ಚಿಯು ರೂಪದಲ್ಲಿ ನಿರಂತರವಾಗಿ ಶ್ರೀಹರಿಯ ಸೇವೆಯಲ್ಲಿ ಸದಾ ನಿರತಳಾಗಿ ಆತನ ನಿತ್ಯ ಸಹಚಾರಿಯಾಗಿರುವ ಶ್ರೀಲಕ್ಷ್ಮೀದೇವಿಯೇ ಆವಿರ್ಭವಿಸಿದ್ದಾಳೆ ಮೈತ್ರೇಯರು ಪೃಥು ಮಹಾರಾಜನ ಕಥೆಯನ್ನು ಮುಂದುವರಿಸುತ್ತಾ ಹೇಳುತ್ತಾರೆ ಎಲೈ ವಿದುರನೆ ಆಗ ಬ್ರಾಹ್ಮಣ ಶ್ರೇಷ್ಠರು ಪೃಥುವನ್ನು ಸ್ತುತಿಸತೊಡಗಿದರು ಗಂಧರ್ವ ಶ್ರೇಷ್ಠರು ಆತನ ಗುಣಗಾನ ಮಾಡಿದರು ಸಿದ್ಧರು ಹೂ ಮಳೆಗರೆದರು ಅಪ್ಸರೆಯರು ಆನಂದದಿಂದ ನರ್ತನ ಮಾಡಿದರು ಆಕಾಶದಲ್ಲಿ ಶಂಕ ತೂರ್ಯ ಮೃದಂಗ ಮತ್ತು ದುಂದುಬಿ ವಾದ್ಯಗಳು ಮೊಳಗಿದವು ಸಮಸ್ತ ದೇವತೆಗಳು ಋಷಿಗಳು ಮತ್ತು ಪಿತೃದೇವತೆಗಳು ತಮ್ಮ ತಮ್ಮ ಲೋಕಗಳಿಂದ ಅಲ್ಲಿಗೆ ಆಗಮಿಸಿದರು ಜಗತ್ತಿಗೆ ಗುರುವಾದ ಬ್ರಹ್ಮದೇವರು ದೇವತೆಗಳಿಂದಲೂ ದೇವಾಧಿಪತಿಗಳಿಂದಲೂ ಒಡಗೂಡಿ ಅಲ್ಲಿಗೆ ದಯಮಾಡಿಸಿದರು ವೈನ್ಯಸ್ಯ ದಕ್ಷಿಣೇ ಹಸ್ತೆ ದೃಷ್ಟ ಚಿಹ್ನಂ ಗದಾ ಭೃತಃ ಪಾದಾಯೋರವಿಂದಂ ಚ ತಂ ವೈ ಮೇನೇ ಹರೇ ಹೇ ಕಲಾಂ ಯಾ ಪ್ರತಿಹತಂ ಚಕ್ರಮಂಶ ಸ ಪರಮೇಷ್ಟಿನಃ ಅವರು ಆ ಪುತ್ರನ ಬಲಗೈಯಲ್ಲಿ ಭಗವಂತನಾದ ವಿಷ್ಣುವಿನ ಗುರುತುಗಳನ್ನು ಮತ್ತು ಕಾಲುಗಳಲ್ಲಿ ಕಮಲದ ಗುರುತನ್ನು ಗಮನಿಸಿ ಆತನು ಶ್ರೀಹರಿಯ ಅಂಶಾವತಾರವೆಂದು ತಿಳಿದರು ಆತನ ಕೈಯಲ್ಲಿ ಇತರ ರೇಖೆಗಳ ಮಿಶ್ರಣವಿಲ್ಲದೆ ಚಕ್ರದ ರೇಖೆಯು ಬೆಳಗುತ್ತದೆಯೋ ಆತನು ಶ್ರೀ ಭಗವಂತನ ಅಂಶವೇ ಆಗಿರುತ್ತಾನಲ್ಲವೇ ಬ್ರಹ್ಮವಾದಿಗಳಾದ ಬ್ರಾಹ್ಮಣ ಶ್ರೇಷ್ಠರು ಆ ಶ್ರೀ ಸಂಪನ್ನನಾದ ಪೃಥುವಿಗೆ ಪಟ್ಟಾಭಿಷೇಕ ಮಾಡಬೇಕೆಂದು ಪ್ರಯತ್ನಿಸಲು ಎಲ್ಲ ಜನರು ಅದಕ್ಕಾಗಿ ಸಾಮಗ್ರಿಗಳನ್ನು ಸಂಗ್ರಹಿಸತೊಡಗಿದರು ಆಗ ನದಿಗಳು ಸಮುದ್ರಗಳು ಪರ್ವತಗಳು ಸರ್ಪಗಳು ಗೋವುಗಳು ಪಕ್ಷಿಗಳು ಮತ್ತು ಮೃಗಗಳು ಸ್ವರ್ಗಲೋಕ ಭೂಲೋಕಗಳು ಮತ್ತು ಇತರ ಎಲ್ಲ ಪ್ರಾಣಿಗಳೂ ಆ ರಾಜನಿಗೆ ಕಾಣಿಕೆಗಳನ್ನು ಸಮರ್ಪಣೆ ಮಾಡಿದವು ಸುಂದರವಾದ ಉಡುಗೆ ತೊಡುಗೆಗಳಿಂದ ಅಲಂಕೃತನಾಗಿದ್ದ ಪೃಥು ಮಹಾರಾಜನಿಗೆ ವಿಧಿಪೂರ್ವಕವಾಗಿ ಪಟ್ಟಾಭಿಷೇಕ ಮಹೋತ್ಸವವು ಸಂಪನ್ನವಾಯಿತು ಆಗ ದಿವ್ಯ ವಸ್ತ್ರಾಭರಣಗಳಿಂದ ಅಲಂಕೃತೆಯಾಗಿದ್ದ ಮಹಾರಾಣಿ ಅರ್ಚಿಯಿಂದೊಡಗೂಡಿದ ಪೃಥುವು ಮತ್ತೊಬ್ಬ ಅಗ್ನಿದೇವನಂತೆ ತೊಳತೊಳಗಿ ಬೆಳಗುತ್ತಿದ್ದನು ಕುಬೇರ ದೇವನು ಆಗ ಅವನಿಗೆ ಅತಿ ಸುಂದರವಾದ ಸ್ವರ್ಣ ಸಿಂಹಾಸನವನ್ನು ಸಮರ್ಪಿಸಿದನು ವರುಣದೇವನು ತಂಪಿನ ನೀರಿನ ಹನಿಗಳನ್ನು ತೊಟ್ಟಿಕ್ಕುತ್ತಾ ಚಂದ್ರಮಂಡಲದಂತೆ ಬೆಳ್ಳಗೆ ಬೆಳಗುತ್ತಿದ್ದ ಬೆಳ್ಗೊಡೆಯನ್ನು ಅರ್ಪಣೆ ಮಾಡಿದನು ವಾಯುದೇವನು ಎರಡು ದಿವ್ಯವಾದ ಚಾಮರಗಳನ್ನು ಅರ್ಪಿಸಿದನು ಧರ್ಮದೇವತೆಯು ಕೀರ್ತಿಮಯಿಯಾದ ಮಾಲೆಯನ್ನು ಚಂದ್ರದೇವನು ಉತ್ಕೃಷ್ಟವಾದ ಕಿರೀಟವನ್ನು ಯಮದೇವನು ದುಷ್ಟರನ್ನು ದಮನ ಮಾಡುವ ದಂಡವನ್ನು ಬ್ರಹ್ಮದೇವರು ವೇದಮಯವಾದ ಕವಚವನ್ನು ಸರಸ್ವತೀ ದೇವಿಯು ಸುಂದರವಾದ ಹಾರವನ್ನು ಭಗವಂತನಾದ ಮಹಾವಿಷ್ಣುವು ಸುದರ್ಶನ ಚಕ್ರವನ್ನು ಆತನ ಮನದನ್ನೆಯಾದ ಶ್ರೀದೇವಿಯು ಶಾಶ್ವತವಾದ ಐಶ್ವರ್ಯವನ್ನು ಬಹುಮಾನವಾಗಿ ಕೊಟ್ಟರು ರುದ್ರದೇವರು ಹತ್ತು ಚಂದ್ರಾಕಾರದ ಚಿಹ್ನೆಗಳಿಂದ ಬೆಳಗುತ್ತಿದ್ದ ಓರೆ ಸಹಿತವಾದ ಖಡ್ಗವೊಂದನ್ನು ಅಂಬಿಕಾ ದೇವಿಯು ನೂರು ಚಂದ್ರಾಕಾರವಾದ ಚಿಹ್ನೆಗಳಿಂದ ಶೋಭಿಸುತ್ತಿದ್ದ ಗುರಾಣಿಯನ್ನು ಚಂದ್ರನು ಅಮೃತಮಯವಾದ ಅಶ್ವಗಳನ್ನು ವಿಶ್ವಕರ್ಮನು ಸುಂದರವಾದ ರಥವನ್ನು ಅಗ್ನಿದೇವನು ಆಡು ಮತ್ತು ಎತ್ತುಗಳ ಕೊಂಬುಗಳಿಂದ ರಚಿತವಾದ ದೃಢವಾದ ಧನಸ್ಸುಗಳನ್ನು ಸೂರ್ಯ ದೇವನು ತೇಜೋಮಯವಾದ ಬಾಣಗಳನ್ನು ಭೂದೇವಿಯು ಇಷ್ಟ ಬಂದ ಜಾಗಕ್ಕೆ ಕೊಂಡೊಯ್ಯುವ ಯೋಗ ಶಕ್ತಿಯಿಂದ ಕೂಡಿದ್ದ ಪಾದುಕೆಗಳನ್ನು ಸ್ವರ್ಗಾಭಿಮಾನಿಯಾದ ದ್ಯುದೇವನು ಎಂದೆಂದಿಗೂ ಬಾಡದೆ ಹಸನಾಗಿರುವ ಪುಷ್ಪಗಳ ಮಾಲೆಯನ್ನು ಆಕಾಶವಿಹಾರಿಗಳಾದ ಸಿದ್ಧ ಗಂಧರ್ವಾದಿಗಳು ನೃತ್ಯ ಗಾನ ಮತ್ತು ವಾದ್ಯವಾದನ ಮಾಡುವ ಕಲೆಯನ್ನು ಮತ್ತು ಇಷ್ಟ ಬಂದಾಗ ಅಂತರ್ದಾನ ಹೊಂದುವ ಶಕ್ತಿಯನ್ನು ಬಳುವಳಿಯಾಗಿ ಕೊಟ್ಟರು ಋಷಿಗಳು ಅಮೋಘವಾದ ಆಶೀರ್ವಾದಗಳನ್ನು ಗ್ರಹಿಸಿದರು ಸಮುದ್ರರಾಜನು ತನ್ನಲ್ಲಿ ದೊರೆತ ದಿವ್ಯ ಶಂಖವನ್ನು ಮಹಾರಾಜ ಪೃಥುವಿಗೆ ಸಮರ್ಪಿಸಿದನು ಸಪ್ತಸಾಮ್ ಸಾಗರಗಳು ಪರ್ವತಗಳು ಮತ್ತು ನದಿಗಳು ಆತನ ರಥಕ್ಕೆ ಅಡೆತಡೆಯಿಲ್ಲದೆ ತಮ್ಮಲ್ಲಿ ಸಂಚರಿಸುವ ಶಕ್ತಿಯನ್ನು ಕಾಣಿಕೆಯನ್ನಾಗಿ ಕೊಟ್ಟವು ಇದಾದ ನಂತರ ಸೂತರು ವಂದಿಗಳು ಮತ್ತು ಮಾಗದರೆಂಬ ಹೊಗಳು ಭಟ್ಟರು ಆತನ ಸ್ತೋತ್ರ ಸೇವೆ ಮಾಡಲು ಮುಂದೆ ಬಂದರು ಆಗ ಆ ಪರಮ ಪ್ರತಾಪಶಾಲಿಯಾದ ಪೃಥು ಮಹಾರಾಜನು ಅವರ ಆಶಯವನ್ನರಿತು ನಗುತ್ತಾ ಮೇಘದಂತೆ ಗಂಭೀರವಾದ ಧ್ವನಿಯಿಂದ ಮಾತಿನಿಂದ ಅವರಿಗೆ ಹೀಗೆಂದನು ಭೋ ಸೂತ ಹೇ ಮಾಗದ ಸೌಮ್ಯವಂದಿಲ್ ಲೋಕೆ ಗುಣಸ್ಯ ಮೇ ಸ್ಯಾತ್ ಕಾಶ್ರಯೋ ಮೇಸ್ತವ ಯಷ ಯೋಜ್ಯತಾಂ ಮಾ ಮೈಯ ಮೈಯ್ಯ ಗಿರೋವಹ ಸೌಮ್ಯರಾದ ಸೂತ ಮಾಗದ ವಂದಿಗಳೇ ನನ್ನ ಯಾವ ಗುಣವೂ ಇಲ್ಲಿಯವರೆಗೂ ಲೋಕದಲ್ಲಿ ಪ್ರಕಟವಾಗಿಲ್ಲ ಹೀಗಿರುವಾಗ ನನ್ನ ಯಾವ ಗುಣವನ್ನು ಕುರಿತು ಸ್ತೋತ್ರ ಮಾಡುವಿರಿ ನಿಮ್ಮ ಮಾತುಗಳು ವ್ಯರ್ಥವಾಗಬಾರದು ನನ್ನ ಬಗೆಗೆ ಸುಳ್ಳು ಹೊಗಳಿಕೆಯಾಗಬಾರದು ಆದುದರಿಂದ ಲೋಕದಲ್ಲಿ ಪ್ರಸಿದ್ಧವಾದ ಗುಣಗಳುಳ್ಳ ಬೇರಾರನ್ನಾದರೂ ಹೊಗಳಿರಿ ತಸ್ಮಾತ್ ಪರೋಕ್ಷೇ ಸ್ಮದು ಪಶ್ಚತ್ತಾನ್ಯಲಂ ಕರಿಷ್ಯತ ಸ್ತೋತ್ರಮೀಚ ವಾಚ ಸತ್ಯುತ್ತಮ ಶ್ಲೋಕ ಗುಣಾನುವಾದೆ ಜುಗುಪ್ಸ ಸ್ಥವಯಂತಿ ಸಭ್ಯಾ ಎಲೈ ಸವಿ ಮಾತುಗಳನ್ನಾಡುವ ಸೌಮ್ಯರೇ ಕಾಲಾಂತರದಲ್ಲಿ ನನ್ನ ಗುಣಗಳು ಪ್ರಕಟವಾದರೆ ಆಗ ಅವುಗಳನ್ನು ಕುರಿತು ಬಾಯಿ ತುಂಬ ಹೊಗಳುವಿರಂತೆ ಸವಿ ಮಾತುಗಳಿಂದ ಸ್ತುತಿಸುವಿರಂತೆ ಪವಿತ್ರವಾದ ಕೀರ್ತಿಯುಳ್ಳ ಶ್ರೀ ಭಗವಂತನ ಗುಣಗಳನ್ನು ಸ್ತೋತ್ರ ಮಾಡಬಹುದಾಗಿರುವಾಗ ಶಿಷ್ಟರು ಆ ನಾರಾಯಣ ಸ್ತುತಿಯನ್ನು ಬಿಟ್ಟು ತುಚ್ಛವಾದ ನರಸ್ತುತಿಯನ್ನು ಮಾಡುವರೆ ನಮ್ಮಲ್ಲಿ ಪ್ರಾಕೃತದಲ್ಲಿ ಇಲ್ಲದಿದ್ದರೂ ಮುಂದೆ ಪ್ರಕಟವಾಗಬಹುದಾದ ಗುಣಗಳನ್ನು ಊಹಿಸಿ ಅವುಗಳನ್ನು ಕುರಿತು ಸ್ತೋತ್ರ ಮಾಡಿರಿ ಎಂದು ಶಿಷ್ಠರು ಸ್ತುತಿ ಪಾಠಕರಿಂದ ಎಂದಿಗೂ ತಮ್ಮನ್ನು ಹೊಗಳಿಸಿಕೊಳ್ಳುವುದಿಲ್ಲ ಮಹಾ ಗುಣಗಳನ್ನು ಧರಿಸುವ ಸಾಮರ್ಥ್ಯವುಳ್ಳವರಾಗಿದ್ದರೂ ಬುದ್ಧಿವಂತರಾದ ರಾದವರು ಹಾಗೆ ಹೊಗಳಿಸಿಕೊಳ್ಳುವುದಿಲ್ಲ ಹಾಗೆ ಹೊಗಳಿಸಿಕೊಂಡರೆ ಈತನು ಒಳ್ಳೆಯ ಶಿಕ್ಷಣಗಳು ಪಡೆದಿದ್ದರೆ ಇವನಲ್ಲಿ ಇಂತಹ ಗುಣಗಳು ಇರಬಹುದಾಗಿತ್ತು ಎಂದು ಅದಕ್ಕರ್ಥ ಎಂಬುದಾಗಿ ಜನರು ತನ್ನನ್ನು ಪರಿಹಾಸ್ಯ ಮಾಡುತ್ತಾರೆ ಎಂಬುದನ್ನರಿಯದೆ ಆ ಸ್ತುತಿಗಳಿಂದ ವಂಚಿತನಾಗುವವನು ತಿಳಿಗೇಡಿಯೇ ಸರಿ ಪರಮೋದಾರಿಗಳಾಗಿ ನಾಚಿಕೆಯ ಸ್ವಭಾವವುಳ್ಳ ಸತ್ಪುರುಷರು ಎಲ್ಲ ಸದ್ಗುಣಗಳನ್ನೂ ಸಂಪಾದಿಸುವ ಶಕ್ತಿಯುಳ್ಳವರಾಗಿದ್ದರೂ ಕೂಡ ತಮ್ಮ ಯಾವುದಾದರೂ ನಿಂದಿತವಾದ ಪರಾಕ್ರಮದ ಚರ್ಚೆ ಬಂದರೆ ಅದರ ಬಗೆಗೆ ಜಿಗುಪ್ಸೆ ಪಡುತ್ತಾರೆ ಹಾಗೆಯೇ ತಮ್ಮನ್ನು ಕುರಿತ ಹೊಗಳಿಕೆಯನ್ನು ಕೇಳಲು ಅವರು ಜಿಗುಪ್ಸೆ ಪಡುತ್ತಾರೆ ಎಲೈ ಪ್ರೀತಿಯ ಸೂತರೆ ಇನ್ನೂ ನಾವು ನಮ್ಮ ಶ್ರೇಷ್ಠವಾದ ಕರ್ಮಗಳಿಂದ ಲೋಕದಲ್ಲಿ ಪ್ರಸಿದ್ಧಿಗೆ ಬಂದಿಲ್ಲ ಹೊಗಳಿಕೆಗೆ ಯೋಗ್ಯವಾದ ಯಾವ ಕರ್ಮವನ್ನೂ ಮಾಡಿಲ್ಲ ಹೀಗಿರುವಾಗ ಬಾಲಕರಂತೆ ನಿಮ್ಮಿಂದ ಹೇಗೆ ಹೊಗಳಿಕೆಯ ಹಾಡನ್ನು ಹಾಡಿಸಿಕೊಳ್ಳೋಣ ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ಭಾಗವತದಲ್ಲಿ ಚತುರ್ಥ ಸ್ಕಂದದ ಹದಿನೈದನೇ ಅಧ್ಯಾಯವು ಮುಗಿಯಿತು ಓಂ ತತ್ಸತ್